ದೀಪಾವಳಿ ಹಬ್ಬ ಅಂದರೆ ಕಜ್ಜಾಯ ಅಂತೂ ಇರಲೇಬೇಕು. ಸೊ ಅದನ್ನು ಮನೆಯಲ್ಲಿ ಸುಲಭವಾಗಿ ಮಾಡೋ ಅಂಥ ರೆಸಿಪಿ ಇದು. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸಖತ್ತಾಗಿ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಮೆಥಡನ್ನು ಫಾಲೋ ಮಾಡಬೇಕು. ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರೋ ಅಂಥ ರೆಸಿಪಿ ನೀವೇ ನೋಡ್ತಾ ಇದ್ದೀರಾ ನೋಡಿ. ನೋಡೋದಕ್ಕೆ ಕ್ರಿಸ್ಪಾಗಿ ಕಾಣ್ತಾ ಇದೆ, ಬಟ್ ಸಾಫ್ಟಾಗಿ ಬಂದಿದೆ. ಎಣ್ಣೆನೂ ಕೂಡ ಅಷ್ಟೇ, ಒಂಥರ ನಾವು ಕಜ್ಜಾಯ ಅಂತ ಹೇಳಿದ್ರೆ ಜಾಸ್ತಿ ಎಣ್ಣೆ ಅಬ್ಸರ್ವ್ ಮಾಡುತ್ತೆ ಅಂತ ಅಂದ್ಕೊತೀವಿ, ಬಟ್ ಕೆಲವೊಂದು ಮೆಥಡನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯನ ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ನಾನಿಲ್ಲಿ ಸುಮಾರು ಒಂದು ಕಪ್ಪಷ್ಟು ಅಕ್ಕಿಯನ್ನು ಸುಮಾರು ಎರಡು ದಿನ ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ ಸ್ನೇಹಿತರೆ. ಸುಮಾರು ಒಂದು ಐದರಿಂದ ಆರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಡೈಲಿ ಒಂದೊಂದು ಸಲ ನೀರನ್ನು ಚೇಂಜ್ ಮಾಡಬೇಕು. ಎರಡು ದಿನ ಹಾಗೆ ಬಿಟ್ಬಿಡಬಾರ್ದು. ನಾನು ಈ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ನಾನು ಸೊಸೈಟಿ ಅಕ್ಕಿ ಅಥವಾ ಡಿಪೋ ಅಕ್ಕಿ ಅಂತ ಹೇಳ್ತೀವಲ್ವ, ಆ ಅಕ್ಕಿಯನ್ನೇ ತೊಗೊಂಡು ನಾನು ಕಜ್ಜಾಯನ ಮಾಡ್ತಾ ಇರೋದು. ಅದನ್ನು ನೀಟಾಗಿ ನೋಡಿ ಈ ಥರ ಹಿಂಗೆ ಸ್ಟ್ರೈನ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆ ಅಥವಾ ಒಂದು ಟವೆಲ್ ಮೇಲೆ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಅಂದರೆ ಅದರಲ್ಲಿ ಇರೋ ನೀರಿನ ಅಂಶ ಹೋಗೋದಕ್ಕೆ ಬಿಟ್ಬಿಡಬೇಕು. ಅಂದರೆ ನೀವು ಜಾಸ್ತಿ ಬಿಸಿಲಲ್ಲಿ ಏನು ಇದನ್ನು ಒಣಗಿಸೋ ಅವಶ್ಯಕತೆ ಇರೋದಿಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಹಿಂಗೆ ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ರೆ ಸಾಕು, ಅದು ನೀರಿನ ಅಂಶ ಎಲ್ಲ ಡ್ರೈ ಆಗಿಬಿಡುತ್ತೆ. ನೋಡಿ ಈ ಥರ ಜಸ್ಟ್ ಅದು ಕೈಗೆ ಅಂಟಬೇಕು, ಬಟ್ ನೀರಿನ ಅಂಶ ಇರಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ಕರೆಕ್ಟಾಗಿ ಹದ ಅನ್ನೋದು ಇದಕ್ಕೆ ತುಂಬ ಮುಖ್ಯ ಆಗತ್ತೆ. ಇವಾಗ ಕರೆಕ್ಟಾಗಿ ಅದು ಡ್ರೈ ಆಗಿದೆ. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಫೈನ್ ಪೌಡರ್ ಆಗೋ ತನಕ ನಾವು ಮಿಕ್ಸಿ ಮಾಡ್ಕೊಬೇಕು ಸ್ನೇಹಿತರೆ. ಇದನ್ನು ನಾನು ತೋರಿಸ್ತಾ ಹೋಗ್ತೀನಿ ಒಂದೊಂದೇ ಒಂದು ಸ್ಟೆಪ್ಗಳನ್ನು, ಆ ಸ್ಟೆಪ್ ವೈಸಲ್ಲೇ ನೀವು ಫಾಲೋ ಮಾಡಬೇಕಾಗತ್ತೆ. ಈ ಒಂದು ರೆಸಿಪಿ ಮಾತ್ರ ನಾನು ಹೇಗೆ ಹೇಗೆ ಮಾಡಿದ್ರೂ ಚೆನ್ನಾಗಿ ಬರುತ್ತೆ ಅಂತ ಮಾತ್ರ ಅಂದ್ಕೊಳೋದು ಬೇಡ. ಸ್ವಲ್ಪ ನಾನು ಹೇಳ್ದಾಗೆ ಇದಕ್ಕೆ ಕೆಲವೊಂದು ಮೆಥಡನ್ನು ಫಾಲೋ ಮಾಡಬೇಕು. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಫೈನ್ ಪೌಡರ್ ಆಗಬೇಕು ಸ್ನೇಹಿತರೆ. ನಾವು ಮುಖಕ್ಕೆ ಹಾಕುವಂಥ ಪೌಡರ್ಗಳು ಇರುತ್ತಲ್ವ, ಫೈನಾಗಿ ಆ ರೀತಿ ಇರಬೇಕು. ನೀವು ಇದನ್ನು ಜರಡಿ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಫೈನ್ ಪೌಡರ್ ಮಾಡಿರೋದ್ರಿಂದ ನಾನು ಜರಡಿ ಮಾಡ್ತಾ ಇಲ್ಲ. ನೋಡಿ ನಮಗೆ ಹದ ಹೇಗೆ ಗೊತ್ತಾಗುತ್ತೆ ಪರ್ಫೆಕ್ಟಾಗಿದೆ ಅಂದರೆ, ನೋಡಿ ಜಸ್ಟ್ ಇದನ್ನು ಹಿಂಗೆ ಸಿಂಪಲಾಗಿ ಹಿಂಗೆ ಪ್ರೆಸ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಶೇಪ್ ಬರುತ್ತೆ. ಆವಾಗ ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾವಿನ್ನೂ ಪಾಕ ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ಇದನ್ನು ಒಂದು ಬೌಲು ಅಥವಾ ಒಂದು ತಟ್ಟೆಗೆ ಹಾಕ್ಬಿಟ್ಟು ಹಿಂಗೆ ಚೆನ್ನಾಗಿ ಅದನ್ನು ಟೈಟಾಗಿ ಪ್ರೆಸ್ ಮಾಡಬೇಕು. ಯಾಕೆ ಅಂದರೆ ಇದರಲ್ಲಿ ಇರೋ ಅಂಥ ನೀರಿನ ಅಂಶ ಅದು ಡ್ರೈ ಆಗಬಾರ್ದು, ಇದೇ ರೀತಿಯೇ ಇರಬೇಕು. ಅದಕ್ಕೆ ಚೆನ್ನಾಗಿ ನೋಡಿ ಪ್ರೆಸ್ ಮಾಡಿ, ಒತ್ತಿನೇ ಪ್ರೆಸ್ ಮಾಡಿ, ಏನೂ ತೊಂದರೆ ಇಲ್ಲ. ಅದು ನೀರಿನ ಅಂಶ ಡ್ರೈ ಆಗೋದಿಲ್ಲ ಈ ರೀತಿ ಮಾಡಿ ಇಡೋದ್ರಿಂದ. ಸೊ ಈ ರೀತಿ ಮಾಡಿಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಎತ್ತಿಟ್ಬಿಡೋಣ. ಇದು ಎಲ್ಲಿ ತನಕ ಎತ್ತಿಡಬೇಕು ಅಂತ ಹೇಳಿದ್ರೆ ನಾವು ಪಾಕ ಮಾಡೋ ತನಕ ಸಾಕು. ನಾನು ಹಿಟ್ಟನ್ನು ಮುಂಚೆನೇ ನಾನು ನೆನ್ನೆನೇ ರೆಡಿ ಮಾಡ್ಕೊಂಡಿದ್ದೆ, ಇವತ್ತು ಮಾಡ್ತೀನಿ ಅಂದರೆ ಅದು ಪರ್ಫೆಕ್ಟಾಗಿ ಬರೋದಿಲ್ಲ ಸ್ನೇಹಿತರೆ. ನಾವು ಮಾಡೋಕ್ಕೂ ಮುಂಚೆ ಈ ರೀತಿಯಾಗಿ ಮಾಡ್ಕೊಂಡು ಇಮಿಡಿಯೇಟಾಗಿ ನಾವು ಮಾಡಬೇಕಾಗತ್ತೆ.
ನಾನಿಲ್ಲಿ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಗಿಂತ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ನಾನು ಬೆಲ್ಲನ. ಸ್ವಲ್ಪ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ, ಪೂರ್ತಿ ಜಾಸ್ತಿ ಇತ್ತು ಅಂದರೆ ತಿನ್ನೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಕರಗೋವಷ್ಟು ನೀರನ್ನು ಹಾಕಿದ್ರೆ ಸಾಕಾಗತ್ತೆ. ಇಲ್ಲಾಂದರೆ ಪಾಕ ಬರೋದು ಲೇಟ್ ಆಗಿಬಿಡುತ್ತೆ. ನಮಗಿಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಸಾಫ್ಟಾಗಿರೋ ಅಂಥ ಪಾಕ ಬರಬೇಕಾಗತ್ತೆ. ಒಂದೆಳೆ ಪಾಕಕ್ಕಿಂತ ಸ್ವಲ್ಪ ಜಾಸ್ತಿ ಇರಬೇಕು, ಪೂರ್ತಿ ಕಡಿಮೆನೂ ಇರಬಾರ್ದು. ನೋಡ್ತಾ ಹೋಗಿ, ನಾನು ಕರೆಕ್ಟಾಗಿ ತೋರಿಸ್ತೀನಿ ಇದನ್ನು. ನೋಡಿ, ಇವಾಗ ಒಂದೆಳೆ ಪಾಕ ಬರೋದಕ್ಕೆ ಶುರುವಾಗಿದೆ. ಒಂದು ಸಲ ಚೆಕ್ ಮಾಡ್ಕೊಂಬಿಡೋಣ. ಹಿಂಗೆ ಒಂದು ಬೌಲಲ್ಲಿ ಅಥವಾ ಪ್ಲೇಟಲ್ಲಿ ನೀರನ್ನು ತಗೊಂಡು ನೋಡಿ, ಜಸ್ಟ್ ಈ ಥರ ಹಿಂಗೆ ನಾವು ಅದು ಒಂದು ಶೇಪಲ್ಲಿ ಬರಬೇಕು, ಸಾಫ್ಟಾಗಿರುವಂಥ ಶೇಪ್ ಬರಬೇಕು. ಅದು ನೋಡಿ ನೀರಲ್ಲೆಲ್ಲ ಅದು ಮಿಕ್ಸ್ ಆಗಿಬಿಡ್ತು. ಸೊ ಇನ್ನೂ ನಮಗೆ ಪಾಕ ಬಂದಿಲ್ಲ. ನೀವೇನಾದರೂ ಗಟ್ಟಿ ಪಾಕ ತೊಗೊಂಡ್ಬಿಟ್ರೆ ಅದು ತುಂಬ ಗಟ್ಟಿ ಆಗಿಬಿಡುತ್ತೆ, ನಮಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಕಜ್ಜಾಯ. ನೋಡಿ, ಈಗ ಆಲ್ಮೋಸ್ಟ್ ಶೇಪ್ ಬರೋದಕ್ಕೆ ಶುರುವಾಗಿದೆ. ಇನ್ನೊಂದು ಹತ್ತು ಸೆಕೆಂಡ್ ಬಿಟ್ಬಿಟ್ಟು ನಾವು ಇದಕ್ಕೆ ಹಿಟ್ಟನ್ನು ಹಾಕ್ಕೊಂಬಿಡೋಣ. ನೋಡಿ, ಶೇಪ್ ಬರ್ತಾ ಇದೆ, ಸಾಫ್ಟ್ ಆಗಿದೆ, ಅದು ನೀರು ಜೊತೆ ಏನು ಮಿಕ್ಸ್ ಆಗ್ತಾ ಇಲ್ಲ. ಒಂದು ಹತ್ತು ಸೆಕೆಂಡು ಬಿಟ್ಬಿಡೋಣ. ನೋಡಿ, ಒಂದು ಹತ್ತು ಸೆಕೆಂಡ್ ಆದಮೇಲೆ ಪರ್ಫೆಕ್ಟಾಗಿ ಬಂದಿದೆ. ಇದಕ್ಕೆ ಏಲಕ್ಕಿ ಪುಡಿ, ಬಿಳಿ ಎಳ್ಳು ಬೇಕಂದವರು ಗಸಗಸೆ ಹಾಕ್ಕೊಳ್ಬೋದು. ನಾನಿಲ್ಲಿ ಗಸಗಸೆ ಏನು ಹಾಕಿಲ್ಲ. ನಾವು ಇದ್ರ ಜೊತೆನೇ ಮಿಕ್ಸ್ ಮಾಡೋದ್ರಿಂದ ನಮಗೆ ಎಣ್ಣೆಗೆ ಹಾಕಿದ ತಕ್ಷಣ ಸಪ್ರೇಟ್ ಆಗೋದಿಲ್ಲ ಎಳ್ಳು ಎಲ್ಲನ. ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದಂಥ ಅಕ್ಕಿ ಹಿಟ್ಟನ್ನು ಕೂಡ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕೈ ಬಿಡ್ದೇ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಗಂಟೆ ಏನು ಆಗೋದಿಲ್ಲ, ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನೀಟಾಗಿ ಎಲ್ಲ ಮಿಕ್ಸ್ ಆಗತ್ತೆ. ಮೆಷರ್ಮೆಂಟ್ ಒಂದು ಕರೆಕ್ಟಾಗಿ ಹಾಕ್ಬಿಟ್ವಿ ಅಂತ ಹೇಳಿದ್ರೆ ಹದ ಕೆಡೋದಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಅಯ್ಯೋ ಇಷ್ಟೊಂದು ತೆಳುವಾಯಿತು ಅಂತ ಅಂದ್ಕೊಳೋದಕ್ಕೆ ಹೋಗಬೇಡಿ. ಅದು ಸ್ವಲ್ಪ ತಳ ಬಿಡೋ ತನಕ ಈ ಥರ ಹಿಂಗೆ ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಇತ್ತಲ್ವ, ಸೊ ನಾವು ಕರೆಕ್ಟ್ ಹದದಲ್ಲಿ ಇದನ್ನು ಬೇಯಿಸ್ಕೊಂಡ್ವಿ ಅಂತ ಹೇಳಿದ್ರೆ ನೀವು ಎಷ್ಟು ದಿನ ಇಟ್ಟರೂ ಕೂಡ ಅದೇನು ಹಾಳಾಗೋದಿಲ್ಲ. ಅದು ತಳ ಬಿಡೋದಕ್ಕೆ ಶುರುವಾಗಬೇಕು. ಆ ಟೈಮ್ನಲ್ಲಿ ಒಂದು ಸ್ಪೂನಷ್ಟು ನಾನು ತುಪ್ಪ ಕೂಡ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಅದು ತಳ ಬಿಡುತ್ತೆ ಮತ್ತು ಶೈನಿಂಗ್ ಆಗಿ ಇರುತ್ತೆ ಅಂತ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ನೀಟಾಗಿ ತಳ ತಳ ಎಲ್ಲ ಬಿಡೋದಕ್ಕೆ ಶುರುವಾಗಿದೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದೆ ಅಂದರೆ ಕರೆಕ್ಟಾಗಿ ಬಂದಿದೆ ಅಂತ ನಿಮಗೆ ತೆಳು ಅಂತ ಅನ್ನಿಸ್ಬೋದು. ಅದು ತಣ್ಣಗಾದ ಮೇಲೆ ತುಂಬ ಚೆನ್ನಾಗಿ ಹದ ಬರುತ್ತೆ. ನಾನಿಲ್ಲಿ ಮತ್ತೆ ಇನ್ನೂ ಒಂದು ಸ್ಪೂನಷ್ಟು ತುಪ್ಪನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಡ್ರೈ ಆಗಬಾರ್ದು, ಅದರಲ್ಲಿರೋವಂಥ ಅಂಶ ಡ್ರೈ ಆಗಬಾರ್ದು, ಯಾವಾಗಲೂ ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿ. ನೋಡಿ, ಅದ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸುಮಾರು ಒಂದು ಕಾಲು ಗಂಟೆ ಮೇಲೆ ತಣ್ಣಗಾಗೋದಕ್ಕೆ ಬಿಟ್ಟಿದೆ. ಈ ಟೈಮ್ನಲ್ಲಿ ನೀವು ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮಗೆ ಹದ ಅದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು, ಆವಾಗ ತುಂಬ ಚೆನ್ನಾಗಿ ಬಂದಿದೆ ಅಂತ. ಕೈಗೆ ತುಪ್ಪ ಅಥವಾ ಎಣ್ಣೆನ ನೀವು ಸ್ಪ್ರೆಡ್ ಮಾಡ್ಕೊಳ್ಬೋದು ಉಂಡೆ ಕಟ್ಟಬೇಕಾದ್ರೆ. ನಾನು ಇವಾಗ ಏನೂ ಸ್ಪ್ರೆಡ್ ಮಾಡಿರಲಿಲ್ಲ, ನೀವೇ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ನಾನಿಲ್ಲಿ ಇವಾಗ ಉಂಡೆ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉಂಡೆ ಶೇಪಿಗೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದ ಪರ್ಫೆಕ್ಟಾಗಿ ಬಂದಿತ್ತು. ನೀವು ಕೂಡ ಇದೇ ರೀತಿಯಾಗಿಯೇ ಕರೆಕ್ಟ್ ಮೆಜರ್ಮೆಂಟ್ ಹಾಕ್ಬಿಟ್ಟು ನೀವು ಮಾಡ್ಬೋದು. ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಎಣ್ಣೆ ಹಚ್ಚಬೇಕಿತ್ತು. ಫಸ್ಟು ವೀಡಿಯೋಗೆ ನಾನು ನಿಮಗೆ ತೋರಿಸ್ಬೇಕಾದ್ರೆ ಅದಕ್ಕೆ ಎಣ್ಣೆ ಏನು ಹಚ್ಚಲಿಲ್ಲ. ಎಣ್ಣೆ ಹಚ್ಚಿದ್ರೆ ಇನ್ನೂ ಈಸಿಯಾಗಿ ಅದನ್ನು ಬಿಡಿಸ್ಕೊಂಡ್ಬಿಡ್ಬೋದು. ಅದ್ರ ಮೇಲೊಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕಿ ಜಸ್ಟ್ ಒಂದು ಪ್ಲೇಟಿಂದ ಕೈನಲ್ಲಿ ಬೇಕಾದರೂ ತಟ್ಬೋದು, ಈಕ್ವಲ್ ಆಗಿ ಬರುತ್ತೆ. ಪ್ಲೇಟಲ್ಲಿ ಈ ಥರ ಜಸ್ಟ್ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಇಷ್ಟು ದಪ್ಪ ಇರಬೇಕು, ಪೂರ್ತಿ ತೆಳುವಾಗಿನೂ ಇರಬಾರ್ದು, ಪೂರ್ತಿ ದಪ್ಪನಾಗಿನೂ ಇರಬಾರ್ದು ಸ್ನೇಹಿತರೆ. ಇವಾಗ ಕಜ್ಜಾಯನ ಇದೇ ರೀತಿ ಮಾಡಿಕೊಂಡು ಒಂದೊಂದನ್ನೇ ನಾನು ಬಾಣಲಿ ಚಿಕ್ಕದು ಇರೋದ್ರಿಂದ ನಾನು ಒಂದೊಂದನ್ನೇ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅದು ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನಿಮಗೆ ನೋಡಬೇಕಾದ್ರೆ ಅನಿಸ್ತಾ ಇರುತ್ತೆ ಚೆನ್ನಾಗಿ ಎಣ್ಣೆ ಕುಡಿದ್ಬಿಟ್ಟಿದೆ ಅಂತ. ಇಲ್ಲ ಸ್ನೇಹಿತರೆ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಎರಡೂ ಕಡೆಯೂ ಕಲರ್ ಚೇಂಜ್ ಆಗಿದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಹಿಂಗೆ ನಾವೇನು ಅದನ್ನು ಎಣ್ಣೆಯಿಂದ ಸಪ್ರೇಟ್ ಮಾಡ್ತೀವಲ್ವ, ಆವಾಗ ಒಂದು ಸಲ ಚೆನ್ನಾಗಿ ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು. ಆವಾಗ ಎಣ್ಣೆ ಅಂಶ ಪೂರ್ತಿಯಾಗಿ ಡ್ರೈ ಆಗಿಬಿಡುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಡ್ರೆ ತುಂಬ ಈಸಿಯಾಗಿ ಮಾಡೋ ಅಂಥ ದೀಪಾವಳಿ ಸ್ಪೆಷಲ್ ರೆಸಿಪಿ ಅಥವಾ ಟ್ರೆಡಿಷ್ನಲ್ ರೆಸಿಪಿ ಕಜ್ಜಾಯ ರೆಡಿ ಆಯಿತು ಸ್ನೇಹಿತರೆ. ನಮ್ಮನೆಯಲ್ಲಿ ಅಮ್ಮ ಇದೇ ರೀತಿಯೇ ಮಾಡ್ತಾ ಇದ್ದಿದ್ದು. ನಾನು ಈ ಇನ್ಸ್ಟೆಂಟ್ ಕಜ್ಜಾಯ ಎಲ್ಲ ಸುಮಾರು ರೆಸಿಪೀಸ್ಗಳನ್ನು ಹಾಕಿದ್ದೀನಿ ನನ್ನ ಚಾನಲಲ್ಲಿ, ನೀವು ಸರ್ಚ್ ಮಾಡ್ಬೋದು. ಇದು ಈ ವರ್ಷ ಮಾಡಿರೋ ಅಂಥ ರೆಸಿಪಿ. ನೋಡಿ, ಜಸ್ಟ್ ಇದನ್ನು ಮೇಲೆ ಒಂದು ಸಲ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದರಲ್ಲಿ ಇರೋವಂಥ ಎಣ್ಣೆ ಅಂಶ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ, ಬಿಟ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಸ್ವಲ್ಪ ಜಾಸ್ತಿ ನೀವು ಪ್ರೆಸ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ನೀನು ಸ್ವಲ್ಪ ಏನಾದರೂ ಕಡಿಮೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಎಣ್ಣೆ ಅದರಲ್ಲಿ ಇರುತ್ತೆ ಸ್ನೇಹಿತರೆ. ನಾನು ಪೂರ್ತಿಯಾಗಿ ಎಣ್ಣೆನ ತೆಗೆದುಬಿಟ್ಟಿದ್ದೀನಿ, ಚೆನ್ನಾಗಿ ಪ್ರೆಸ್ ಮಾಡಿದ್ದೀನಿ. ಅದು ಪ್ರೆಸ್ ಮಾಡಿ ತಣ್ಣಗಾದಮೇಲೆ ಈ ರೀತಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಟ್ರೆಡಿಷ್ನಲ್ ಆಗಿ ಮಾಡುವಂಥ ರೆಸಿಪಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹೋಗಿ ಬರಲಾ? ನಮಸ್ತೆ.